ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಶ್ರೀ ದೊಡ್ಡ ಗಣಪತಿ ದೇವಸ್ಥಾನ, ನಮ್ಮ ಬಸವಣ್ಣ ಬಸವಣ್ಣ ದೊಡ್ಡ ಗಣೇಶ ನೋಡಿ. ಎಲ್ಲ ಅಂಗಡಿಗಳೆಲ್ಲ ರೆಡಿಯಾಗಿದೆ. ಮುಂದೆ ಎಲ್ಲ ತೋರಿಸ್ತೀನಿ ನಾನು. ನೀವಿವತ್ತು ಇಷ್ಟು ರಶ್ ಇಲ್ಲ, ನೀವು ಅದೇ ಶನಿವಾರ ಭಾನುವಾರ ಬಂದರೆ ಕಾಲಿಡೋಕ್ಕೆ ಜಾಗ ಇರಲ್ಲ. ಇಲ್ಲಿ ನೋಡಿ, ನೆಲ್ಲಿಕಾಯಿ, ಮಾವಿನಕಾಯಿ ಶುಂಠಿ, ಅರ್ಶಿನದ ಕೊಂಬು, ಹುಣಸೆಕಾಯಿ ಎಲ್ಲ. ಆಮೇಲೆ ನೆಲ್ಲಿಕಾಯಿನ ಹೆಚ್ಚಿಬಿಟ್ಟು ಉಪ್ಪು ಖಾರ ಹಾಕ್ಕೊಡ್ತಾ ಇದ್ದಾರೆ ನೋಡಿ. ಒಳಗೆ ಹೋಗೋಣ, ವೀಡಿಯೋ ಮಾಡೋಕ್ಕೆ ಅವಕಾಶ ಇದೆ ಅಂದರೆ ವೀಡಿಯೋ ಮಾಡ್ತೀನಿ. ಇಲ್ಲಿ ಪಾದರಕ್ಷೆ ಬಿಡುವ ಸ್ಥಳ, ಇಲ್ಲೇ ಬಿಡಬೇಕು, ಬೇರೆ ಎಲ್ಲೂ ಸ್ಲಿಪ್ಪರ್ನ ಬಿಡಬೇಡಿ. ಹಣ್ಣು ಕಾಯಿತು ಬೇಕಾದ್ರೆ ಇಲ್ಲಿ ಸಿಗುತ್ತೆ. ಪೂಜಾ ಸಾಮಗ್ರಿಗಳ ಮಳಿಗೆ. ಅಲ್ಲಿ ಕಾಲು ತೊಳ್ಕೊಳ್ಳೋದಕ್ಕೆ, ಇಲ್ಲಿ ತೆಂಗಿನಕಾಯಿ ಒಡೆಯೋದಕ್ಕೆ. ಮಗುಗೆ ಹಾಲುಣಿಸುವ ಕೇಂದ್ರ. ಎಳೆ ಮಕ್ಕಳನ್ನ ಕರ್ಕೊಂಡು ಬಂದರೆ ದೇವಸ್ಥಾನದಲ್ಲೇ ಹಾಲು ಕುಡ್ಸೋಕೆ ಒಂದು ರೂಮ್ ಮಾಡಿದ್ದಾರೆ. ಇದು ಸುಂಕೇನಹಳ್ಳಿ ಅಂತ ಇತ್ತು. ಇದು ಸುಂಕೇನಹಳ್ಳಿ ಅಂತಲೇ. ಇವಾಗ ಎಲ್ಲ ಸ್ವಲ್ಪ ಕಾಲ ಚೇಂಜ್ ಆದಮೇಲೆ basavanagudi ಅಂತ ಇಟ್ಟಿದ್ದಾರೆ. ಸುಂಕೇನಹಳ್ಳಿಲಿ ಹೊಲ ಎಲ್ಲ, ಹಳ್ಳೀಲಿ ಹೊಲ ಎಲ್ಲ ತುಂಬ ಇತ್ತಂತೆ. ನಾನಿವಾಗ ಅಲ್ಲಿ ಪುರೋಹಿತ್ರನ್ನ ಕೇಳಿದೆ. ಅದಕ್ಕಿಂತ ಮುಂಚೆ ನೋಡಿ, ಹೊಸ ಗಾಡಿ ಏನೇ ತೊಗೊಂಡ್ರು ಇಲ್ಲಿ ಬಂದು ಫಸ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ, ನೋಡಿ. ಇಲ್ಲಿ ಗಣೇಶನ ದೇವಸ್ಥಾನದಿಂದ ಈಗ ಬಂದರೆ ಇಲ್ಲಿ ಮೆಟ್ಲು ಸಿಗುತ್ತೆ, ಹೀಗೆ ಬರೋದು. ಇಲ್ಲಿ ಮೆಟ್ಲಿರುತ್ತೆ ನೋಡಿ. ದೊಡ್ಡ ಬಸವಣ್ಣ ನೋಡೋದಕ್ಕೆ ಹೋಗ್ತೀನಿ. ಇಲ್ಲಿ ಮೆಟ್ಲು. ಇವಾಗ ಫಸ್ಟು ನಾವು ನಡ್ಕೊಂಡು ಹೋಗ್ಬಿಡೋಣ. ಹಾಂ, ನಡ್ಕೊಂಡು ಹೋಗೋಣ, ಆಮೇಲೆ ಮೆಟ್ಲಿಂದ ಬರೋಣ. ಸೊಂಕೆನಹಳ್ಳಿ ಅಂತ ಇತ್ತು. ಇದು ಹೆಸರೇ ಸೊಂಕೆನಹಳ್ಳಿ ಅಂತ. ಇಲ್ಲಿ ತುಂಬ ಹೊಲಗಳೆಲ್ಲ ಜಾಸ್ತಿ ಇತ್ತಂತೆ. ಇಲ್ಲೇನಾಗೋದಂತೆ, ಬೆಳೆದಿರೋ ಬೆಳೆ ಎಲ್ಲ ಕಡಲೆಕಾಯಿ ಜಾಸ್ತಿ ಬೆಳೀತಾ ಇದ್ರಂತೆ. ಬೆಳೆದಿರೋ ಬೆಳೆ ಎಲ್ಲ ಬಂದು ಬಸವಣ್ಣಗಳು ಹಸುಗಳು ಬಂದು ತಿನ್ಕೊಂಡು ಹೋಗ್ತಿತ್ತಂತೆ. ಆವಾಗ ಏನು ಮಾಡಿದ್ರೆ ರೈತರಿಗೆಲ್ಲ ತುಂಬ ಏನಪ್ಪ ನಾವು ಬೆಳೆದಿರೋ ಬೆಳೆ ಎಲ್ಲ ಈಗ ಆಗ್ತಿದೆಯಲ್ಲ ಅಂಥೇಳಿ ನೋಡಿ, ಬರೇ ಹಸುಗಳ್ದೇ ಪ್ರತಿಮೆ ಮಾಡಿಟ್ಟಿದ್ದಾರೆ ನೋಡಿ.
ಏನಪ್ಪ ನಾವು ಬೆಳೆದಿರೋ ಬೆಳೆ ಎಲ್ಲ ಹೀಗಾಗೋದ್ರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇರುತ್ತೆ. ಅವ್ರು ಆಮೇಲೆ ಏನು ಹೇಳಿದ್ರಂತೆ, ದೇವ್ರನ್ನ ಅರಸ್ಕೊಂಡ್ರಂತೆ, ವರ್ಷಕ್ಕೊಂದ್ಸರಿ ಕಡಲೆಕಾಯಿ ಪರಿಷೆ ಮಾಡ್ತೀವಿ, ಮಾಡಿ ದೇವ್ರಿಗಂತಲೇ ನಾವು ಅಭಿಷೇಕಕ್ಕಂತಲೇ ಕಡಲೆಕಾಯಿ ಇಡ್ತೀವಿ ಅಂತ ಅಂದಾಗ, ಹಾಗಂತ ಅಂದಾಗ ಆಯಿತು ಅಂತೇಳಿ ಇಲ್ಲೊಂದು ಬಸವಣ್ಣ ಇವಾಗ ಮುಂದೆ ತೋರಿಸ್ತೀನಿ ನಾನು. ಆ ಬಸವಣ್ಣ ಬಂದು ಅಲ್ಲಿ ಕೂತ್ಕೊಳ್ತಂತೆ. ನೋಡಿ, ಇಲ್ಲಿ ಶ್ರೀ ಬಾಲಾಂಜನೇಯ ಸ್ವಾಮಿ ಪ್ರಸನ್ನ ದೇವಸ್ಥಾನ ಇದೆ, ಅಲ್ಲೊಂದು ದೇವಸ್ಥಾನ ಇದೆ, ವಾಲ್ಮೀಕಿ ಆಶ್ರಮ ಮಹಾಸಂಸ್ಥಾನ ಆದಿಗುರು ಪೀಠ ಇದೆ. ಇಲ್ಲೆಲ್ಲ ತುಂಬ ದೇವಸ್ಥಾನ ಇದೆ. ಇಲ್ಲಿ ಹಿಂದೆ ಒಂದು ಕಾರಂಜಿ ಪಾರ್ಕ್ ಇದೆ, ಆ ಪಾರ್ಕು ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಮೆಟ್ಲಿಂದ ಬರಬೇಕಾದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾನು ಎರಡು ದಾರಿನೂ ನಿಮಗೆ ತೋರಿಸ್ತಾ ಇದ್ದೀನಿ. ಮೇಲ್ವರೆಗೂ ಚಪ್ಪಲಿ ಹಾಕ್ಕೊಂಡು ಬರ್ಬೋದು, ನಾನು ಅಲ್ಲಿ ಕೆಳಗೆ ಬಿಟ್ಟಿದ್ದೀನಿ ನೋಡಿ. ನಾನು ಹೇಳಿದ್ನಲ್ಲ, ಶನಿವಾರದಿಂದ ಕಾರ್ಯಕ್ರಮಗಳು ಶುರು, ಇವತ್ತು ಗುರುವಾರ ನೋಡಿ. ಅದಕ್ಕೆಲ್ಲ ನಮಗೆ ವೇದಿಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅವತ್ತು ಕಾಲಿಡೋಕ್ಕಾಗಲ್ಲ, ಮೇಲೆ ಬಂದು ವೀಡಿಯೋ ಮಾಡೋದಕ್ಕಾಗಲ್ಲ. ನಾನು ಅದಕ್ಕೋಸ್ಕರ ಇವತ್ತೇ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇದು ಮೆಟ್ಲು ಹತ್ಕೊಂಡು ಬರೋದು, ಇದು ಹಾಗೆ ನಡ್ಕೊಂಡು ಬರೋದು. ವೀಡಿಯೋ ಸ್ವಲ್ಪ ಲಾಂಗ್ ಆಗ್ಬೋದು, ಆದರೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ರಿಗೂ ಕರೆಕ್ಟ್ ಅಡ್ರೆಸ್ ತೋರಿಸ್ಕೊಂಡು ನಾನು ಹೇಳೋಣ ಅಂತ ಹೇಳಿ ಬಂದಿರೋದು. ಇಲ್ಲೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ಎಲ್ಲ ಇರುತ್ತೆ. ಅದಕ್ಕೆ ನೋಡಿ ಎರಡು ಕಡೆಯಿಂದನೂ ಹತ್ತೋದಕ್ಕೆ ಮೆಟ್ಲು ಹಾಕಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ. ಶ್ರೀ ದೊಡ್ಡ ಬಸವಣ್ಣ ದೇವಸ್ಥಾನ ಒಳಗೆ ಈ ದೇವರು ಬೆಳೀತಾ ಇತ್ತು ಅಂತ ಹೇಳಿ ಮೊಳೆ ಹೊಡ್ತಿದ್ದಾರೆ ತಲೆ ಮೇಲೆ, ಬೆಳಿಬಾರ್ದು ಅಂತ. ಅದು ಹೊರಗಡೆ ವಿಡಿಯೋ ಗೊತ್ತಿಲ್ಲ, ಇಲ್ಲಿಂದನೇ ತೋರಿಸ್ತೀನಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ದೊಡ್ಡ ಬಸವಣ್ಣ ದೇವಸ್ಥಾನ ನೋಡೋಣ, ಹೋಗೋಣ ಬನ್ನಿ. ವಿಡಿಯೋ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ. ನೋಡಿ ಬಸವಣ್ಣ ಎಷ್ಟು ದೊಡ್ಡದಿದೆ. ಇಲ್ಲೆಲ್ಲ ಇಲ್ಲಿ ಭಾನುವಾರನೇ ಕಡಲೆಕಾಯಿ ಅಭಿಷೇಕ ಮಾಡಿ ಆಮೇಲೆ ಕಡಲೆಕಾಯಿ ಪರಿಷೆ ಶುರು ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ ಅಂದರು. ನಾನು ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಒಂದ್ಸರಿ ಬನ್ನಿ. ಈ ಕಡಲೆಕಾಯಿ ಪರಿಷೆಗೆ ಬಂದು ರಶ್ ಇರುತ್ತೆ, ಆಗುತ್ತೋ ಇಲ್ಲ ಅಂದ್ರೂ ಮಿಕ್ಕಿ ಟೈಮಲ್ಲಿ ಯಾವಾಗಾದರೂ ಬನ್ನಿ, ದರ್ಶನ ಮಾಡ್ಕೊಂಡು ಹೋಗಿ. ಇವಾಗ ಮೆಟ್ಲಿಂದ ಇಳಿಯೋಣ. ದೇವಸ್ಥಾನ ಇದು, ಎದುರುಗಡೆನೇ ಮೆಟ್ಲು. ಇಲ್ಲೆಲ್ಲ ಇದೆಲ್ಲ ಯಾವಾಗಲೂ ಇರುತ್ತೆ, ಈ ಅಂಗಡಿಗಳು ಯಾವಾಗಲೂ ಇರುತ್ತೆ. ಆ ಕಡೆ ಎಲ್ಲ ನೋಡಿ ಬಸವಣ್ಣ ಆ ಕಡೆ ಹೋಗಿದ್ರೆ ಚೆನ್ನಾಗಿರೋದು.
ನೋಡಿ, ಕಡಲೆಕಾಯಿ ಮಾರ್ತಿರೋದೇನೆ ಒಂದು ಚಿತ್ರ ಮಾಡಿಟ್ಟಿದ್ದಾರೆ ನೋಡಿ. ಕುರಿ ಮೇಯಿಸ್ತಿರೋದು ಇದು. ಯಾಕಂದರೆ ಇದು ಹಳ್ಳಿ ಇತ್ತು ಅಂತ ನಾನು ಹೇಳಿದ್ನಲ್ಲ, ಇದ್ರದ್ದು ಕತೆ ಹೇಳ್ತೀನಿ ನಾನು. ನೋಡಿ, ಕಡಲೆಕಾಯಿನ ಆವಾಗ ಈ ಥರ ತಕ್ಕಡಿಲಿ ಅಳೀತಾ ಇದ್ರು, ಈಗ ಸೇರ್ ಲೆಕ್ಕ. ಈ ಸೈಡ್ ನೋಡಿ, ಮಕ್ಕಳಿಗೆಲ್ಲ ಆಡೋದಕ್ಕೆ ಶನಿವಾರದಿಂದನೇ ಶುರು ಆಗುತ್ತೆ. ಫುಲ್ಲು ನೋಡಿ, ಹೆಲಿಕಾಪ್ಟ್ರು ಅದು ಇದು ಎಲ್ಲ ಇದೆ. ನಮ್ಮ ಬಸವಣ್ಣನ ಗುಡಿ ಇದು. ಕೈ ಪರಿಚಯ ಒಂದು ಬೇಗನೆಯ ನೋಟ. ಬೇಗ ತೋರಿಸಿದ್ರೆ ಜನಕ್ಕೆ ಗೊತ್ತಾಗತ್ತೆ, ಆದಮೇಲೆ ತೋರಿಸಿದ್ರೆ ಏನು ಗೊತ್ತಾಗತ್ತೆ ಅನ್ನೋದಕ್ಕೋಸ್ಕರ ನಾನು ಬಂದಿದ್ದೀನಿ. ನೋಡಿ, ಶನಿವಾರ, ಭಾನುವಾರ, ಸೋಮವಾರ ಕಡಲೆಕಾಯಿ ಪರಿಷೆಗೆ ಆಗಲೇ ಪಾಪ ಊರಿಂದ ಊರಿಗೆ ಬಂದು, ಯಾಕಂದರೆ ಜಾಗ ಸಿಗಲ್ಲ ಅನ್ನೋ ಕಾರಣಕ್ಕೆ ಫುಲ್ಲು ರಶ್ ಇರುತ್ತೆ. ನಾ ಇವತ್ತು ಗುರುವಾರ, ನಾನು ಗುರುವಾರ ಇವತ್ತು ವೀಡಿಯೋ ಮಾಡ್ತಾ ಇರೋದು. ನೀವು ಶುಕ್ರವಾರ, ಶನಿವಾರ, ಭಾನುವಾರ ಬಂತು ಅಂದರೆ ಸೋಮವಾರ ಕಡಲೆಕಾಯಿ ಪರಿಷೆ ಇಲ್ಲಿ ಶುರು ಆಗೋದು, ಕಾರ್ತಿಕ್ ಸೋಮವಾರ. ನೋಡಿ, ಪಾಪ ಆಮೇಲೆ ಜಾಗ ಸಿಗಲ್ಲ ಅಂತ ಹೇಳಿ ಯಾವ್ಯಾವ ಊರಿಂದ ಎಲ್ಲ ಬಂದಿರ್ತಾರೆ. ಪಾಪ ಅವ್ರಿಗೂ ಒಂದು ವ್ಯಾಪಾರ, ಈ ಜಾತ್ರೆಗೇನೆ ಅವ್ರಿಗೆಲ್ಲ ಆಗಬೇಕು. ನೋಡಿ ಕಡಲೆಕಾಯಿ ನೋಡಿ, ಈಗ ಮೂಟೆ ಬಿಚ್ಚುತ್ತಾ ಇದ್ದಾರೆ. ಹೊಸ ಕಡಲೆಕಾಯಿ ಚೆನ್ನಾಗಿ ವ್ಯಾಪಾರ ಆಗ್ಲಮ್ಮ.
ಬನ್ನಿ, ಹೊಸ ಕಡಲೆಕಾಯಿ. ಹ್ಞೂಮ್ಮ.
ಯಾವ ಊರಮ್ಮ?
ತಿರುವಣ್ಣಾಮಲೈ.
ತಿರುವಣ್ಣಾಮಲೆ. ಓ, ತಿರುವಣ್ಣಾಮಲೆಗೆ ನಾವು ತಿಂಗಳಿಗೊಂದ್ಸರಿ ಬರ್ತೀವಿ, ನೀವು ವರ್ಷಕ್ಕೊಂದ್ಸರಿ ನಮ್ಮೂರಿಗೆ ಬರ್ತೀರಾ.
ಹೌದು. ಗ್ರೇಟ್.
ನವೆಂಬರ್ 22ನೇ ತಾರೀಕಿಂದನೇ ಶುರು ಆಗುತ್ತೆ. 22, 23, 24, 25, 26 ಎಲ್ಲ ದಿವಸನೂ ಜಾತ್ರೆ ಇರುತ್ತೆ. ನೀವೆಲ್ಲ ಮಕ್ಳಿಗೂ ಮಾಲ್ಗೆ, ರೆಸಾರ್ಟ್ಗೆ ಎಲ್ಲ ಕರ್ಕೊಂಡೋಗಿರ್ತೀರ. ಇಂಥ ಜಾತ್ರೆಗಳು ಕರ್ಕೊಂಡು ಬಂದು ಅವ್ರಿಗೆ ಎಲ್ಲ ತೋರಿಸಿ, ನಮ್ಮ ಸಂಸ್ಕೃತಿ ಹೇಗಿತ್ತು, ಏನು ನಡ್ಸ್ಕೊಂಡು ಬರ್ತಾಯಿದ್ರು ಅಂತ ಪ್ರತಿಯೊಂದು ತೋರಿಸಿ. ಮಕ್ಕಳಿಗೆ ಇದೆಲ್ಲ ಗೊತ್ತಾಗಬೇಕು. ಎಲ್ಲಿ ಜಾತ್ರೆ ನಡೀತಾ ಇರುತ್ತೆ ಅಲ್ಲೆಲ್ಲ ಕರ್ಕೊಂಡೋಗಿ ತೋರಿಸಿ, ಅವ್ರಿಗೆ ಸಣ್ಣ ಪುಟ್ಟ ಆಟ ಸಾಮಾನುಗಳು ಕೊಡಿಸಿ. ದೊಡ್ಡ ದೊಡ್ಡ ನೀವು ಮಾಲ್ಗಳಲ್ಲಿ ಅಲ್ಲಿ ಇಲ್ಲಿ ಆಟ ಸಾಮಾನು ಕೊಡಿಸಿರ್ತೀರ, ಆದರೆ ಸಣ್ಣ ಪುಟ್ಟ ಆಟ ಸಾಮಾನು ಕೊಡಿಸಿ. ಆ ಮಾಲಲ್ಲಿ ಇಲ್ಲಿ ಸಿಗೋದು, ಜಾತ್ರೆಲಿ ಸಿಗೋರೋ ತಿಂಡಿಗಳು ಕೊಡಿಸಿ, ಎಷ್ಟು ಖುಷಿಯಾಗುತ್ತೆ ಅವ್ರಿಗೆ. ದಯವಿಟ್ಟು ಈ ಜಾತ್ರೆಗಳ್ನ ತೋರಿಸಿ ಅಂತ ಕೇಳ್ಕೊಳ್ತೀನಿ ನಾನು. ಹಾಗಾಗಿ ನಾನು ಮೊದಲೇ ನಿಮಗೆ ಅಡ್ರೆಸ್ಸು ಮತ್ತು ಯಾವ ಡೇಟಲ್ಲಿ ನಡೆಯುತ್ತೆ ಅಂತ ತೋರಿಸೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.